ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಬೆಳಿಗ್ಗೆ ತಿಂಡಿ ಎಲ್ಲ ಆಯಿತು, ಸ್ನಾನ ಎಲ್ಲ ಮುಗೀತು, ಪುನರ್ವಂದು ಹಾಕಿಲ್ಲ ಈಗ. ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಬೆಳಿಗ್ಗೆ ತಿಂಡಿ ಎಲ್ಲ ಮುಗೀತು, ಸ್ನಾನ ಪೂಜೆ ಎಲ್ಲ ಮುಗೀತು. ಈಗ ಅಡುಗೆ ಮಾಡೋದಿದೆ. ಇಲ್ಲಿ ಪಾಪು ಆಟ ಆಡ್ತಾ ಇದ್ದಾನೆ. ನನಗಿನ್ನ ಸ್ನಾನ ಆಗಿಲ್ಲ, ಸ್ನಾನ ಮಾಡಿಸ್ಬೇಕು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಇದರಲ್ಲಿ ಅಂತ ನೋಡ್ಕೊಂಬರೋಣ ಬನ್ನಿ. ಸಾಂಬಾರು ರೆಡಿ ಆಯಿತು, ಸೊಪ್ಪು ಸಾಂಬಾರು ಮಾಡಿದ್ದೀನಿ. ಈ ಕಡೆ ಅನ್ನಕ್ಕೆ ಇಟ್ಕಿದ್ದೀನಿ. ನಾಳೆ ದೋಸೆ ಮಾಡೋಣ ಅಂತ. ನಾನು ಪ್ರತಿ ಗುರುವಾರ ಗುರುವಾರ ದೋಸೆ ನೆನೆಸ್ಬಿಡ್ತೀನಿ, ಶುಕ್ರವಾರ ದೋಸೆ ಮಾಡ್ಕೊಳ್ಳೋ ಥರ ನಾನು. ಸೊ ನೆನೆಸಿಟ್ಟಿದ್ದೀನಿ. ಅಕ್ಕಿ ತಿಂತಿದ್ಯಾ? ಏನು ತಿಂತಿದ್ಯಾ? ಇವನು ಎಷ್ಟು ಹುಷಾರು ಗೊತ್ತಾ? ನೋ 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 ನೋ, ತೆಗಿ. ಮೂಗಲ್ಲಿ ನೋಡಲ್ ಗೊಣ್ಣೆ ಬರ್ತಿದೆ. ಏನದು? ಚಿಕ್ಕಿನ ಕೆಳಗಡೆ ಬಿದ್ದು ತಿನ್ನಬಾರ್ದು. ಬಾ. ಹಾಯ್ ಗಾಯ್ಸ್, welcome back. ಬಾ ಬಾ ಬಾ, ಕೊಡ್ತೀನಿ ಬಾ. ಸಂಜೆ 4 ಗಂಟೆ, ಪಾಪು ಮಲಗಿದ್ದೈತಾ, ಹಾಗಾಗಿ ತಿನ್ನಕ್ಕೇನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಸೌತೆಕಾಯಿ ಸ್ಲೈಸ್ ಮಾಡ್ತಾ ಇದ್ದೀನಿ. ಅಲ್ಲಿ ಪುಯಿ, ಅಲ್ಲಿ ಪುಯಿ. ಎಷ್ಟು ತಿಂತೀಯ ಪಾಪು ಪುಯಿ? ಅಲ್ಲಿದ್ಯಾ? ಹಾಕೊಡ್ಲಾ? ಸೊ ಹೆಂಗೆ ಮಾಡ್ತೀನಿ ನೋಡೋಣ ಬನ್ನಿ. ನೀವು ನಂಗೆ ಮಾತಾಡೋಕ್ಕೆ ಬಿಡಲ್ಲ ಇವನು. ನಿಂತ್ಕೊ, ಕೊಡಮ್ಮ, ಹಾಕೊಡ್ತೀನಿ ಕೊಡಮ್ಮ ಪೂಯಿ. ತಿನ್ನಮ್ಮ. ಇಲ್ಲಿ ಕಟ್ ಮಾಡಿ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಪೂರಿ ಮತ್ತು ಮಿಕ್ಸ್ಚರ್ ಇತ್ತು ಅದು. ಇಲ್ಲಿ ಏನು ಟೊಮೆಟೊ, ಈರುಳ್ಳಿ, ಈ ಕಡೆ ಸೌತೆಕಾಯಿ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಇದನ್ನು ಸಂಡೇ ಮಾಡೋಣ ಅಂತಂದ್ಬಿಟ್ಟು ಅಷ್ಟು ದಿವಸದಿಂದ ವೆಯ್ಟ್ ಮಾಡ್ತಿದ್ದೆ. ಸಂಡೇ ಆದರೆ ಮಣಿನೂ ಇರ್ತಾನೆ ಅಂತ. ಆದರೆ ಅವನಿಗೆ ಇದು ತಿಂದು ತಿಂದು ಬೇಜಾರಾಗಿದೆಯಂತೆ ಅವ್ರ ಕಾಲೇಜಲ್ಲಿ. ಅದಕ್ಕೆ ನಾನು ಪಾಪು ಇಬ್ಬರೇ ಮಾಡ್ಕೊಂಡು ತಿನ್ನೋಣ ಅಂತ. ನನಗೆ ಇಷ್ಟು ಸ್ಲೈಸ್ ಸಾಕು. ಈಗ ಪಾಪುಗೆ ಹೆಂಗೆ ಮಾಡ್ತಿದ್ದೀನಿ ಅಂತಂದರೆ, ಇದನ್ನು ಸಣ್ಣ ಸಣ್ಣ ಕಟ್ ಮಾಡಿಬಿಡ್ತೀನಿ. ಕಟ್ ಮಾಡಿ ಮಿಕ್ಸ್ಚರ್, ಸಾರಿ ಏನೋ ಚುರ್ಮುರಿ ಥರ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ಕೊಟ್ಬಿಡ್ತೀನಿ. ಅವನಿಗಿದ್ದು ಸ್ಲೈಸ್ ಹಂಗೆ ತಿನ್ನೋಕ್ಕೆ ಬರಲ್ವಲ್ಲ, ಹಾಗಾಗಿ.
ನನಗೆ ಇದೆಲ್ಲ ಹೊರ್ಗಡೆ ಹೋಗಿ ತಿನ್ನೋಕ್ಕಿಂತ ಮನೇಲಿ ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಆಮೇಲೆ ಇನ್ನೊಂದೇನು ಗೊತ್ತಾ, ಈಗ ಸಮ್ಮರ್ ಆಗಿರೋದ್ರಿಂದ ಹೊರ್ಗಡೆ ಫುಡ್ಡು ಸ್ವಲ್ಪ ಅಡ್ಜಸ್ಟ್ ಆಗಲ್ಲ. ಈಗ ಐಸ್ ಕ್ರೀಮು ಈ ಥರದ್ದು ಓಕೆ, ಫ್ರೆಶ್ ಜ್ಯೂಸು ಈ ಥರದ್ದು ಸರಿ, ಆದರೆ ಈ ಚಾಟ್ಸು ಮತ್ತು ಬೇರೆ ಹೊರ್ಗಡೆ ಫುಡ್ಡು ಸಮ್ಮರಲ್ಲಿ ಹೊಟ್ಟೆ ಹಾಳು ಮಾಡುತ್ತೆ. ಇದು ಪುನರ್ವಂಗೆ ಮಾಡ್ತಾ ಇರೋದು. ಅವನದೇ ಫಸ್ಟ್ ಮಾಡಿಬಿಡ್ತೀನಿ. ಅವನಿಗೆ ಮಾಡಿ ಕೊಟ್ಬಿಟ್ರೆ ಅವ್ನು ನನಗೇನೂ ಡಿಸ್ಟರ್ಬ್ ಮಾಡಲ್ಲ. ಆಮೇಲಿಂದ ಟೊಮ್ಯಾಟೊ, ಒಂದು ಸ್ವಲ್ಪ ಈರುಳ್ಳಿ, ನೆಕ್ಸ್ಟು ಸ್ವಲ್ಪ ಸ್ಪೈಸಸ್ ಹಾಕ್ತೀನಿ. ನಾನು ಸ್ಪೈಸಸ್ ಎಲ್ಲ ಈ ಬಾಕ್ಸ್ ಒಳಗಡೆ ಇಟ್ಕೊಂಡಿದ್ದೀನಿ, ಒಂದು ಕಡೆ ಸಿಗಲಿ ಅಂತ. ಒಂದು ಸ್ವಲ್ಪ ಈ ಕೊರಿಯಂಡರ್ ಹಾಕಿದ್ರೆ ಚೆನ್ನಾಗಾಗಲ್ವೇನೋ, ಗರಂ ಮಸಾಲ ಹಾಕಿದ್ರೆ ಚೆನ್ನಾಗಿರುತ್ತೆ.
ಅಮ್ಮ.
ಏನಮ್ಮ, ಅವನಿಗೆ ಲೈಟಾಗಿ ಹಾಕ್ಕೊಡ್ತೀನಿ. ನೆಕ್ಸ್ಟು ಲೈಟಾಗಿ ಚಿಲ್ಲಿ,
ಅಮ್ಮ.
ಅದೆರಡೇ ಸಾಕು.
ಕಲ್ಲು.
Wait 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 wait, ಇರಮ್ಮ ಇರಮ್ಮ ಇರಮ್ಮ, ಇಲ್ಲಿ ಹಿಂಗೆ ನಿಂಗೆ ಸ್ಪೆಷಲ್ಲ ಮಾಡ್ತಿದ್ದೀನಿ ನಾನು, ಸುಮ್ಮನಿರು.
ಅಮ್ಮ, ಕಲ್ಲು. ಕಲ್ಲು.
ಹಾಂ, ಕಲ್ಲು.
ಕಲ್ಲು.
ಹ್ಞೂ, ಅಯ್ಯೋ ದೇವ್ರೆ. ಒಂದು ಸ್ವಲ್ಪ ಸಾಲ್ಟು, ಆಮೇಲಿಂದ ಮಿಕ್ಸ್ಚರು,
ಕಲ್ಲು ಕಲ್ಲು ಕಲ್ಲು.
ಕಡಲೆಪುರಿ, ಇದಿಷ್ಟು ಪುನರ್ವಂಗೆ.
ಅಮ್ಮ. ಅಮ್ಮ ಪುಳಿ ಪುಳಿ.
ಏನಮ್ಮ?
ಅಮ್ಮ ಪುಳಿ.
ಪುವಿ.
ಕಲ್ಲಕ್ಕ. I I I.
ಹ್ಞೂ, ಕೆಳಗಡೆ ಕೂತ್ಕೋ, ಇವಾಗ ಕೊಡ್ತೀನಿ. ಕೊಡ್ಲಾ?
ಕಲ್ಲು.
ಪುನರ್ವನ್ ತಿಂಡಿ ರೆಡಿ, ತಿಂಡಿ ರೆಡಿ. ಕೂತ್ಕೊ ಅಂದ ತಕ್ಷಣ ಕೂತ್ಬಿಡುತ್ತೆ ನಮ್ಮ ಪಾಪು. ತಿನ್ನಮ್ಮ. ನೆಕ್ಸ್ಟ್ ಇದೊಂಚೂರು ಕ್ಲೀನ್ ಮಾಡಿಬಿಡ್ತೀನಿ. ನಂಗೆ ಕ್ಲೀನ್ ಮಾಡಿದ್ರೆ ನಂಗೆ ಒಂಥರ ಸಮಾಧಾನ. ಎಸ್, ಬನ್ನಿ ಮಾಡೋಣ ಈಗ. ಫಸ್ಟು ಈರುಳ್ಳಿ, ಆಮೇಲಿಂದ ಟೊಮ್ಯಾಟೊ,
ಗೋಬೆಕಟ್ಟೆ.
ಏನಮ್ಮ?
ಗೋಬೆಕಟ್ಟೆ.
ಗೂಬೆ ಕತೆ. ಇದ್ರ ಮಧ್ಯದಲ್ಲಿ ಸ್ಪೈಸಸ್ ಹಾಕ್ತೀನಿ.
ಗೋಬೆಕಟ್ಟೆ. ಗೋಬೆಕಟ್ಟೆ.
ಆಯಿತು, ಗೂಬೆ ಕತೆ ಬೇಕಾ?
ಗೋಬೆಕಟ್ಟೆ.
ಗೂಬೆ ಕತೆ ಆಯಿತು, ಹೇಳ್ಕೊಡ್ತೀನಿ. ತಿನ್ಕೋ, ಅದೆಲ್ಲ ತಿನ್ಕೋ, ಆಮೇಲೆ ಗೂಬೆ ಕತೆ. Next salt. ಅಕ್ಷಿ ಬರ್ತಿದೆ. ನೆಕ್ಸ್ಟು ಕಡಲೆಪುರಿ.
ಅಮ್ಮ, ಗೋಬೆಕಟ್ಟೆ.
ಗೂಬೆ ಕತೆ. ಇವನ್ ಬುಕ್ಕಲ್ಲಿ ಏನೇನು ಪಕ್ಷಿ ಇದೆ, ಏನೇನು ಪ್ರಾಣಿ ಇದೆ, ಎಲ್ಲದ್ರದ್ದು ಒಂದೊಂದು ಕತೆ ಕೇಳ್ತಾನೆ ಇವನು. ನಾನು ಇಮ್ಯಾಜಿನ್ ಮಾಡ್ಕೊಂಡು ಮಾಡ್ಕೊಂಡು ಇಲ್ಲದೆ ಇರೋ ಕತೆ ಎಲ್ಲ ಹೇಳ್ಬೇಕು ಅವನಿಗೆ. ಏನು ಸೌಂಡು?
ಗೋಬೆಕಟ್ಟೆ.
ರೆಡಿ. ಸೊ ಈಗ ಹೆಂಗಿರುತ್ತೆ ಟೇಸ್ಟ್ ಮಾಡಿ ನೋಡೋಣ. ಒಂದು ಫೋಟೋ ಕ್ಲಿಕ್ ಮಾಡ್ಕೋತೀನಿ ನನಗೆ. ಎಸ್. ಅಯ್ಯಪ್ಪ, ಸೇಮ್ ಚುರುಮುರಿ ಟೇಸ್ಟೇ ಕೊಡುತ್ತೆ. ಆರಾಮಾಗಿ ಮಾಡ್ಕೊಂಡು ತಿನ್ಬೋದು ಈ ಥರ ಮನೇಲಿ. ಒಂದೇ ಒಂದು ಸೌತೆಕಾಯಿ ಇದ್ದರೆ ಈ ಥರದ್ದು ಆರಾರು ಪೀಸ್ನ 3-4 ಜನ ತಿನ್ಬೋದು. ಆಮೇಲೆ ಸಿಗ್ತೇನೆ. ಎಣ್ಣೆ ಹಾಕಿಡಕ್ಕೆ ಅಂತ ಅಂದ್ಬಿಟ್ಟು ತರಿಸಿದ್ದೀನಿ ಒಂದು.
ಅಮ್ಮ, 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 ಪಾಪು ಪಾಪು.
ಓಯ್, ಇವನ್ಗೆ ಓಪನ್ ಮಾಡ್ತು ಅಂದ್ರೆ ಏನು ಓಪನ್ ಮಾಡಿದ್ರೆ ಇವನಿಗೆ ಪೈಪೇ ನೆನಪಾಗೋದು.
ಪಾಪು, ಅಮ್ಮ, ಪಾಪು.
ಅವನು ಸ್ಲಿಪ್ಪರ್ ಸ್ಟ್ಯಾಂಡಲ್ಲಿ ಪೈಪ್ ಕೊಟ್ಟಿರ್ತಾರಲ್ಲ, ಅದು ಅಂತ ಅನ್ಕೊಂಬಿಟ್ಟಿದ್ದಾನೆ.
ಪಾಪು.
ಹಿಂಗೆ
ಅಮ್ಮ.
ಒಂದು ಆಲ್ಕಿ ಜಾಲ್ರಿ ಎಣ್ಣೆ ಹಾಕೋದಕ್ಕೆ ಬಾಟ್ಲ್ ಒಳಗಡೆ ಅಂತ ಕೊಟ್ಟಿದ್ದಾರೆ. ತಗೋ, ಡಸ್ಟ್ಬಿನ್ ಹಾಕು. ಈ ಥರ ಓಪನ್ ಮಾಡಿದ್ರೆ ದೊಡ್ಡದಾಗತ್ತೆ, ಬೇಡ ಅಂದರೆ ಈ ಥರ ಫೋಲ್ಡ್ ಮಾಡ್ಕೊಬೋದು.
ನಮಕ್ ಗೋ.
ತಡಿಯಮ್ಮ, ತೋರಿಸ್ತೀನಿ ಅವ್ರಿಗೆಲ್ಲ, ತಗೋ. ಈ ಇದೆಲ್ಲ ಪ್ಲಾಸ್ಟಿಕ್ಕು. ನಾನು ಮೋಸ್ಟ್ಲಿ ಸ್ಟೀಲ್ ಏನಾದ್ರು ಆ ಥರ ಬಂದಿರುತ್ತೆ ಅಂದ್ಕೊಂಡೆ, ಬಟ್ ಇದು ಪ್ಲಾಸ್ಟಿಕ್ ಏನೇ. ಇದು ಓಕೆ, ಬಟ್ ಇದು ಪ್ಲಾಸ್ಟಿಕ್ not okay.
ಅಮ್ಮ.
ಏನಮ್ಮ?
ಕೈ.
ತಗೋ ಇದನ್ನ, ಡಸ್ಟ್ಬಿನಲ್ಲಿ ಹಾಕು. ಹಿಡ್ಕೊ, ಬೇಗ ಹಿಡ್ಕೊ.
ಬೇಕು ಬೇಗ.
ಬೇಗ ಹಿಡ್ಕೊ. ಇದು ಮಾತ್ರ ಗಾಜೊಂದು ಬಾಟಲು, ಸ್ವಲ್ಪ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕಷ್ಟೆ ಮಕ್ಕಳಿರೋ ಮನೆಯಲ್ಲಿ. ಸದ್ಯಕ್ಕೆ ಒಂದಕ್ಕೆ ಹಾಕಿಟ್ಟಿರ್ತೀನಿ, ಚೆನ್ನಾಗಿದೆ.
ಕೈ ಕಬ
ಸದ್ಯಕ್ಕೆ ಒಂದು ಯೂಸ್ ಮಾಡ್ತೀನಿ, ಇನ್ನೊಂದು ಆಮೇಲೆ ನೋಡ್ಕೊಳ್ಳೋಣ.
ಬೇಗ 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 ಬೇಗ.
ಏನು ಬೇಗ?
Doesn't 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 doesn't.
ಇದು ಥ್ರೆಡ್ ಅಲ್ಲ, ನನ್ನ ಮುಖನೇ ಅರ್ಧ ಕಟ್ಟಾಗಿದೆ.
Doesn't
ಇದು ಥ್ರೆಡ್ ಅಲ್ಲ ಆಯ್ತಾ, ಜಸ್ಟ್ ಪುಷ್ ಮಾಡಿದ್ರೆ ಹಿಂಗೆ ಎಳೆದ್ರೆ ಬರುತ್ತೆ, ಮತ್ತೆ ಹಿಂಗೆ ಪುಷ್ ಮಾಡಿದ್ರೆ ಹೋಗುತ್ತೆ.
doesn't Alibus Alimus Alimus
ಇಲ್ಲಿ ಇದೆಯಲ್ಲ, ಇದನ್ನ ಹಿಂಗೆ ಪ್ರೆಸ್ ಮಾಡಿದ್ರೆ ಇದು ಓಪನ್ ಆಗುತ್ತೆ, ಹಿಂಗೆ ಮಾಡಿದ್ರೆ ಎಣ್ಣೆ ಬರುತ್ತೆ, ಮತ್ತೆ ಇದನ್ನ ಹಿಂಗೆ ಲಾಕ್ ಮಾಡ್ಬೋದು.
Alimus Mane Mane.
ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು.
Two, two, money, two, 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 money, two, money.
ಬಟ್ ಇದೊಂದು ಪ್ಲಾಸ್ಟಿಕ್ ಆಯಿತು, ಅದೊಂದು ಇಷ್ಟ ಆಗಲಿಲ್ಲ ನಂಗೆ ಅಷ್ಟೆ. ಇದನ್ನ ತೊಳೆದು ಮತ್ತು ಒಳಗಡೆ ಎಲ್ಲ ನೀರೆಲ್ಲ ಹೋದ್ಮೇಲೆ ಎಣ್ಣೆ ಹಾಕಿಟ್ಬಿಟ್ಟು ಆಮೇಲೆ ಬೇಕಿದ್ರೆ ತೋರಿಸ್ತೀನಿ. ಓಕೆ, ಓಕೆನಾ? ಚೆನ್ನಾಗಿದ್ಯಾ? ಚೆನ್ನಾಗಿಲ್ವಂತೆ. ಚೆನ್ನಾಗಿದ್ಯಾ? ಹೂನಾ ಹೂನಾ? ಓಕೆನಾ? ಓಕೆ. ಹ್ಞೂ ಅಲ್ಲ, ಓಕೆನಂದ್ರೆ ಓಕೆ ಹೇಳ್ಬೇಕು.
Okay.
Okay, super.